ಎಲ್ಲರಿಗೂ ನಮಸ್ಕಾರ. ನಾನು ಪ್ರಸನ್ನ ಮಾಧವಗುಡಿ, ಶಾಸ್ತ್ರೀಯ ಸಂಗೀತಗಾರ, ಧಾರವಾಡದಿಂದ. ಭಾಳ ಸಂತೋಷ ಅನ್ನಿಸ್ತ ನಾನು ಫೆಬ್ರವರಿ 14ಕ್ಕೆ ರಜತ ಮಹೋತ್ಸವಕ್ಕೆ ಬರ್ಲಿಕತ್ತೀನಿ. ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಈ ಒಂದು ಸಂಸ್ಥೆ, ರಿಜಿಸ್ಟರ್ಡ್ ಸಂಸ್ಥೆ, ಒಂದು ಕಾರ್ಯಕ್ರಮ ಹಮ್ಮಿಕೊಂಡದ. ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ ಪ್ರತಿ ವರ್ಷ. ಎಲ್ಲ ರೀತಿಯಿಂದ ಒಂದು ಕಾರ್ಯಕ್ರಮ ಮಾಡೋದಂದ್ರೆ ನಿಮಗೆಲ್ಲ ಗೊತ್ತದ, ಯಾವ ಥರ ಕಾರ್ಯಕ್ರಮ ಕಷ್ಟದಿಂದ ಮಾಡೋದಿರ್ತದೆ. ಅಂಥ ಒಂದು ಪರಿಶ್ರಮದಿಂದ ಇಲ್ಲಿವರೆಗೆ ನಡೆಸ್ಕೊಂಡು ಬಂದವರು ನಮ್ಮ ಗೌರಿ ನಾಗರಾಜ್ ಅವರು. ಅವರು ಇಷ್ಟು ವರ್ಷ ಒಬ್ಬರೇ ಕಷ್ಟಪಟ್ಟು ಇಂಥ ಒಂದು ಸಂಸ್ಥೆಯನ್ನು ಅವ್ರು ಹುಟ್ಟು ಹಾಕ್ಯಾರ ಮತ್ತು ನಡೆಸ್ಕೊಂಡು ಬಂದಾರ. ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇವರಿಗೆ ಬೆನ್ನೆಲುಬಾಗಿ ನಮ್ಮ RK Padmanabhan ಅವರು, ಕರ್ನಾಟಕ ಸಂಗೀತದಲ್ಲಿ ಅದ್ಭುತ ಸಂಗೀತಗಾರರು. ಮತ್ತು ರಜತ ಮಹೋತ್ಸವದೊಳಗೆ ನನ್ನ ಕಾರ್ಯಕ್ರಮ ಇದೆ, ಎಲ್ಲರೂ ಬರಬೇಕು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ, ಬೇರೆ ಬೇರೆ ಎಲ್ಲ ಕಲಾವಿದರದ್ದು ಕಾರ್ಯಕ್ರಮ ಇದೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಸುಶಮೀಂದ್ರ ತೀರ್ಥರ ಒಂದು ಆಶೀರ್ವಾದ, ಸುಬುಧೇಂದ್ರ ತೀರ್ಥರ ಒಂದು ಆಶೀರ್ವಾದ ಸದಾ ಈ ಸಂಸ್ಥೆ ಮೇಲೆ ಇರಲಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷ ಆಶೀರ್ವಾದ ಇವ್ರ ಮೇಲೆ ಯಾವಾಗಲೂ ಇರಲಿ. ಸಂಸ್ಥೆ ನಿರಂತರವಾಗಿ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಬೆಳೀಲಿ ಅಂಥೇಳಿ ನಾನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.